Bayalu ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಶ್ರೀ ಶಕ್ತಿ ಭವಾನಿ ಮಂದಿರದಲ್ಲಿ ಆಳಂದ ತಾಲೂಕಿನ ಛಾಯಾಗ್ರಾಹಕರ ಸಂಘ ರಿ ಒಂದೂರ ಎಂಬತ್ತಾರನೇ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಮತ್ತು ಛಾಯಾಗ್ರಾಹಕರ ಮಹೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮ ಶ್ರೀ ಶಟಸ್ಥ ಬ್ರಹ್ಮ ಸಿದ್ದೇಶ್ವರ ಶಿವಾಚಾರ್ಯ ಹಿರೇಮಠ ಆಳಂದ ಮತ್ತು ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಮಾದನಹಿಪ್ಪರಗ ವಿರಕ್ತ ಮಠ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಜೆಡಿಎಸ್ ಮುಖಂಡರು ಮಹೇಶ್ವರ ಅಲಿ ಮೇಡಮ್ ಅವರು ಮಾತನಾಡಿದರು. ಒಂದು ಚಿತ್ರವು ಸಾವಿರ ಮಾತಿಗೆ ಸಮಾನ. ಫೋಟೋಗ್ರಾಫರ್ಗಳು ರಾಜ್ಯ ರಾಷ್ಟ್ರಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಅವರಿಗೆ ಯಾವ ಜಾತಿ ಭೇದ ಇರುವುದಿಲ್ಲ ಮತ್ತು ಅವರ ಕುಟುಂಬ ದೇವರು ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು. ಇದೇ ವೇಳೆಯಲ್ಲಿ ಹಿರಿಯ ಫೋಟೋಗ್ರಾಫರ್ ಪತ್ರಕರ್ತರಿಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ K M F R K Patil, J D S ಮುಖಂಡರು ಮಹೇಶ್ವರ ವಾಲಿ, ಸಂತೋಷ್ ಹಾದಿಮನಿ, ತಾಲೂಕು ಸಂಘದ ಅಧ್ಯಕ್ಷ Prakash Jangle, Shivanand Danni, Ravindra M Pattanashetti, Basavaraj Mahesh D, Shrishail G Belure, Gundyarao Gambhire, Praveen P Modle, Ziauddin Chaudhary, Mallikarjun Jadhav, Dilip N T, ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಛಾಯಾಗ್ರಾಹಕರು, ಗ್ರಾಹಕರು, ಅಭಿಮಾನ ಬಳಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ನೋಡಿದಾಗ ಒಂದು ಐವತ್ತು ಅರವತ್ತು ವರ್ಷಗಳವರೆಗೂ ಸಹಿತ ಆ ಈ ಯಾರು ತೆಗೆದ ಫೋಟೋಗ್ರಾಫರ್ ಅಂತ ಹೇಳಿ ಅವರನ್ನ ನೆನೆಸ್ತಾರೆ. ನಾ ಈಗ ಬರೇ ಮಹಾತ್ಮರನ್ನ ನೆನೆಸ್ಬೇಕಂತೇನಿಲ್ಲ. ಈಗ ನೀವು ಬಹಳ ಜನ ವಯಸ್ಸಾದವ್ರು ಇರ್ತಾರಲ್ಲ, ಅಜ್ಜ ಹೇಳಿದ್ರು ನೋಡಿ, ಈ ವಯಸ್ಸಾದವರು ಆ ಅವರು ಹಳೆಯವರು ಮದುವೆಗಿನ ಫೋಟೋ ನೋಡ್ತಿರ್ತಾರೆ, ಅವ್ರ ಮಕ್ಕಳದು ಮೊಮ್ಮಕ್ಕಳದು ಸಭೆ ಸಮಾರಂಭದ ಫೋಟೋ ನೋಡ್ತಿರ್ಬೇಕಾದ್ರೆ ಅವ್ರು ಅನ್ಸುತ್ತೆ, ನೋಡ ಎಷ್ಟು ಚಂದಿದ್ದೆ ಅವಾಗ, ಭಾರಿ ಚಂದಿದ್ದೆ, ಬಾಳ ಫೋಟೋಗ್ರಾಫರ್ ಎಂತ ಫೋಟೋಗ್ರಾಫರ್ ಅವ, ಎಷ್ಟ್ ಚಂದ ತೆಗ್ದಾನ ಅಂತ ಹೇಳಿ. ಅಂದ್ರೆ ಅವ್ರು ಇಳೆ ವಯಸ್ಸಿಗಾದ್ರೂ ಸಹಿತ ಸಾಯುವವರೆಗೂ ಸಹಿತ ಫೋಟೋ ನೋಡಿದಾಗ ಫೋಟೋ ನೋಡಿದಾಗ ಮಾತ್ರ ಆ ಫೋಟೋಗ್ರಾಫರ್ ಹೆಸರು ನೆನೆಸ್ತಾರಲ್ಲ, ಅದು ಬಹಳ ದೊಡ್ಡ ಸ್ಮರಣೆ. ದೇವರನ್ನೇ ನೆನೆಸೋದ್ರ ಜೊತೆಗೆ ನಿಮ್ಮನ್ನೆಲ್ಲ ನೆನೆಸ್ತಾರಲ್ಲ. ಹೀಗಾಗಿ ನಿಮ್ಮ ಸೇವೆ, ನಿಮ್ಮ ಈ ವೃತ್ತಿಪರ ಸೇವೆ ಬಹಳ ಎತ್ತರ ಮಟ್ಟದಲ್ಲಿ ಇರುವಂತದ್ದು. ಹೀಗಾಗಿ ನಮ್ಮ ತಾಲೂಕಿನಲ್ಲಿ ಈ ಛಾಯಾಗ್ರಾಹಕರ ಸಂಘ ಪ್ರಾರಂಭ ಆಗಿರುವಂತದ್ದು ಬಹಳ ಸಂತೋಷ. ನಾವು ಈ ಈ ತೊಂಬತ್ತು ವಯಸ್ಸು ಎರಡ್ ಸಾವಿರ ಎರಡ್ ಸಾವಿರದ
ಯಾವುದೂ ಇಲ್ಲ, ಎಲ್ಲ ಸರ್ವಸ್ವ ನಿಮಗೆ. ಯಾಕಂದ್ರೆ ಒಂದ್ಸಲ ನೆನಪು ಅಂತ ಹೇಳ್ತಾ, ಇವತ್ತು ತಾಲೂಕಿನಲ್ಲಿ ಇನ್ನ ಎತ್ತರ ಬೆಳೀರಿ.
ಪ್ರತಿಯೊಂದು ನಿಮ್ಮ ಸಂಘಟನೆಗೆ ನಿಮ್ಮ ಒಂದು ಸ- ನಮ್ದು ಕೂಡ ಸಹಕಾರ ಇರ್ತದ. ಯಾಕಂದ್ರೆ ನಾವು ಇನ್ನ ಜಾಸ್ತಿ ದೊಡ್ಡ ಬೆಳೆದಿಲ್ಲ, ಇನ್ನ ಚಿಕ್ಕವರು ಇದ್ದೀವಿ. ಆದ್ರೂ ನೀವು ಬೆಳೆಸಲು ಬೆಳಿತೀವಿ. ನೀವೇನಾದ್ರು ಸಹಕಾರ ಕೊಟ್ಟರೆ ನಾವು ಕೂಡ ಸರ್ಕಾರದಲ್ಲಿ ನಿಂತು ಕೆಲಸ ಮಾಡ್ತೀವಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹದಿಮೂರು ತಿಂಗಳಲ್ಲಿ ಹದಿಮೂರು ತಿಂಗಳ ಎಲೆಕ್ಷನ್ ಆಯ್ತು. ನೀವೆಲ್ಲ ಕೊಟ್ಟಂತ ಪ್ರೀತಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.